ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನು ವಿಷಯವಾಗಿ ಅಂತ ಅಂದರೆ, ನಮ್ಮ ಕೋಳಿನ ಇವತ್ತು ಲಿಫ್ಟಿಂಗ್ ಮಾಡ್ತಿದ್ದಾರೆ. ಅಂದರೆ ಎಲ್ಲ ಕೋಳಿಗಳಿಗೂ 40 ದಿನ ಆಗಿದೆ. ಕೋಳಿಗಳನ್ನೆಲ್ಲ ಅವರೇ ವಾಪಸ್ಸು ಕಂಪ್ನಿಯವ್ರು ಬಂದು ತುಂಬ್ಕೊಂಡು ಹೋಗ್ತಾರೆ ಇವತ್ತು. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಪ್ರೋಸೆಸ್ ಇರುತ್ತೆ, ಅವ್ರು ಬರೋಕ್ಕೂ ಮುಂಚೆ ನಾವು ಏನೇನು ಮಾಡಬೇಕು ಅಂತ ಅದನ್ನೇನು ಅಂತೇಳಿ ನಾನು ನಿಮ್ಗೆ ಹೇಳ್ತೀನಿ ಇವಾಗ. ಫಸ್ಟು ನಮ್ಮ ಮನೆಯವರು ಅದನ್ನು ಒಂದು ಬಾಕ್ಸ್ನ ಮೇಲ್ಗಡೆಗೆ ಎತ್ತುತ್ತಿದ್ದಾರೆ ನೋಡಿ. ಅದು ಬಂದು ಫೀಡರ್ ಬಾಕ್ಸ್ ಅಂತ ಹೇಳ್ತೀವಿ. ಕೋಳಿಗಳು ಮೇವನ್ನ ಅದರಲ್ಲೇ ಮೇಯೋದು. ಅದನ್ನು ಕಂಪ್ಲೀಟ್ ಮೇಲ್ಗಡೆಗೆ ಎತ್ಬಿಡ್ಬೇಕು. ಅವ್ರು ಬರೋದು, ಅವರು ಆ್ಯಕ್ಚುಲಿ ಮಧ್ಯರಾತ್ರಿ 3 ಗಂಟೆಗೆ ತುಂಬಕ್ಕೆ ಶುರು ಮಾಡ್ತಾರೆ. ಅದಕ್ಕೆ 6 ಅವರ್ಸ್ 8 ಅವರ್ಸ್ ಮುಂಚೆನೇ ಫೀಡರ್ಸ್ನ ಮೇಲ್ಗಡೆ ಎತ್ಬಿಡ್ಬೇಕು. ಕೋಳಿ ನೀರು ಮಾತ್ರ ಕುಡಿಬೇಕು, ಫೀಡ್ನ ತಿನ್ನಬಾರ್ದು. ಯಾಕಂತ ಅಂದರೆ ಅದು ಕೋಳಿ ಎತ್ತ ತನಕನೂ ಫೀಡ್ ತಿಂತಿದ್ರೆ ವೆಯ್ಟು ಜಾಸ್ತಿ ಬರುತ್ತೆ, ಹಾಗಾಗಿ ಕಂಪ್ನಿಯವ್ರಿಗೆ ಲಾಸ್ ಆಗುತ್ತೆ ಅಂಥೇಳಿ ತಗೊಳ್ಳೋರು ಕೂಡ ತುಂಬ್ಕೊಳ್ಳಲ್ಲ. ನೋಡಿ, ಅದು ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಗಿದೆ, ಇವಾಗ ತಾನೇ ಡೆತ್ ಆಗಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಮೈ ಬಿಸಿ ಇದೆ ಅಂತೇಳಿ. ಹಾರ್ಟ್ ಅಟ್ಯಾಕ್ ಏನಕ್ಕೆ ಆಗುತ್ತೆ ಅಂತ ಅಂದರೆ, ಕೋಳಿಗಳು ಜಾಸ್ತಿ ಮೇವನ್ನ ಒಂದೇ ಸತಿ ತಿಂದ್ಬಿಟ್ಟು ಗಂಟ್ಲಲ್ಲಿ ಸಿಗಾಕೊಂಡಾಗ ಸೇಮ್ ನಮ್ಗೆ ಯಾವ ಥರ ಪ್ರಾಬ್ಲಮ್ ಆಗುತ್ತೋ ಅದಕ್ಕೂ ಅದೇ ಥರ ಆಗುತ್ತೆ. ಅದು ಇಮ್ಮಿಡಿಯೇಟಾಗಿ ಡೆತ್ ಆಗಿಬಿಡುತ್ತೆ. ಅದನ್ನು ತೆಗೆದು ಈಚೆಗೆ ಹಾಕ್ಬಿಟ್ಟು ಮತ್ತೆ ನಮ್ಮ ಮನೆಯವರು ಮತ್ತು ನಮ್ಮ ಸತೀಶ್ ಅಣ್ಣ ಇಬ್ಬರು ಸೇರಿಕೊಂಡು ಕೋಳಿದು ಫೀಡರ್ಸ್ ಎಲ್ಲ ಎತ್ತುತ್ತಾ ಇದ್ದಾರೆ. 6:30 ಆಗಿತ್ತು ಟೈಮು ಅವಾಗ ಅದೆಲ್ಲ ಎತ್ತಬೇಕಾದ್ರೆ. ಸೂಪರ್ವೈಸರು, ಮಾರ್ಕೆಟಿಂಗ್ ಸೂಪರ್ವೈಸರ್ ಬರ್ತಾರೆ. ನಾರ್ಮಲ್ ಈಗ ಫಸ್ಟ್ ಡೇಯಿಂದ 40 ಡೇಸ್ ತನಕ ಒಬ್ಬರು ಇರ್ತಾರೆ ಸೂಪರ್ವೈಸರು ಕಂಪ್ಲೀಟ್ ನೋಡ್ಕೊಳ್ಳೋಕ್ಕೆ. 3 ಡೇಸ್ ಒನ್ಸ್ ಬಂದು ಎಲ್ಲ ಚೆಕ್ ಮಾಡಿ ನಮಗೆ ಗೈಡೆನ್ಸ್ ಎಲ್ಲ ಅವರೇ ಮಾಡೋದು. ಇವಾಗ ಮಾರ್ಕೆಟಿಂಗ್ ಸೂಪರ್ವೈಸರ್ ಬರ್ತಾರೆ. ಅವ್ರು ಬರೋಷ್ಟ್ರೊಳಗಡೆ ಫೀಡರ್ ಬಾಕ್ಸ್ ಎಲ್ಲ ಎತ್ತಿರಬೇಕು, ಇಲ್ಲ ಅಂತಂದರೆ ನಾಳೆ ತುಂಬಿಸ್ತೀನಿ ಅಂತ ರಿಜೆಕ್ಟ್ ಮಾಡಿಬಿಡ್ತಾರೆ, ಫೀಡರ್ಸ್ ಎತ್ತಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ 7:30 8 o'clock ಅವ್ರು ಬರ್ತಾರೆ. ಅಲ್ಲಿ ಅಷ್ಟರೊಳಗಡೆ ಎತ್ತಬೇಕು ಅಂತೆಲ್ಲ ನೀಟಾಗಿ ಎತ್ತುತ್ತಿದ್ದಾರೆ ಇಬ್ಬರು ಸೇರಿಕೊಂಡು. ಇದು 40 ದಿನ ಆಗಿದೆ. ಇದಕ್ಕೆ ಎಲ್ಲ ಟೋಟಲು ನಮ್ಮದು ಒಂದು 2, 2.5 ಇಲ್ಲ 2,300 ಅಷ್ಟು ಬರ್ಬೋದು ಶೆಡ್ ಆ್ಯಾವ್ರೇಜ್ ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಮ್ಮದು ಇದು 8ನೇ ಬ್ಯಾಚು. ಒಂದು ಸಲನೂ ನಾವು 2.5 kg shed average ಕೊಟ್ಟಿರಲಿಲ್ಲ. ಥರ್ಡ್ ಬ್ಯಾಚಲ್ಲಿ ನಮಗೆ ಗೋಲ್ಡ್ ಕಾಯಿನ್ ಬಂದಿತ್ತು, ಸ್ಟಾರ್ ಫಾರ್ಮರ್ ಅಂತೇಳಿ. ತುಂಬ ಚೆನ್ನಾಗಿ ಇಳುವರಿ ಕೊಟ್ಟಿದ್ದೀರಾ ಅಂತ. ಆವಾಗಲೇ 2.3 ಆಗಿತ್ತು, ಇವಾಗ 2.5 ತನಕ ಬರುತ್ತೆ ಅನ್ನೋ ಹೋಪ್ಸ್ ಇದೆ. ಯಾಕಂದರೆ ಇದು 8 ಬ್ಯಾಚಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಇಳುವರಿ ನಮಗೆ ಈ ಬ್ಯಾಚಲ್ಲಿ.
ಎಲ್ಲನೂ ಎತ್ತಿ ಕಂಪ್ಲೀಟು ತೂಕ ಹಾಕ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ ಯಾವ್ಯಾವ ಥರ ತೂಕ ಹಾಕ್ತಾರೆ, ಬಾಕ್ಸ್ಗಳಲ್ಲಿ ಯಾವ ಥರ ತುಂಬ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ, ಏನು ಪ್ರೋಸೆಸ್ ಇರುತ್ತೆ ಇದು ಕಂಪ್ಲೀಟು ಅಂತ ಹೇಳ್ಬಿಟ್ಟು. ನೋಡಿ, ಇದು ಕಂಪ್ಲೀಟ್ ಈ ಶೆಡ್ಡಲ್ಲಿ 1800 ಕೋಳಿ ಬಿಟ್ಟಿದ್ದೀವಿ ನಾವು. ಇದೊಂದೇ ಶೆಡ್ಡಲ್ಲಿ ಎಲ್ಲ ತುಂಬದಂಗೆ ಕಾಣಿಸ್ತಾ ಇದೆ. ಎಲ್ಲ ಹುಂಜ ಯಾಟೆ ಮಿಕ್ಸಲ್ಲೇ ಬಿಟ್ಟಿರ್ತಾರೆ. ನಾರ್ಮಲಾಗಿ ಹುಂಜ ತುಂಬ ವೆಯ್ಟ್ ಬರುತ್ತೆ, ಯಾಟೆ ಕಮ್ಮಿ ವೆಯ್ಟ್ ಬರುತ್ತೆ. ಕಮ್ಮಿ ಅಂದರೆ ಒಂದು ಅರ್ಧ kg ವ್ಯತ್ಯಾಸ ಇದ್ದೇ ಇರುತ್ತೆ ಯಾಟೆಗೂ ಹುಂಜಕ್ಕೂ. ನಾವು ಇದಕ್ಕೆ ಪ್ಯೂರ್ಲಿ ಹಸಿರು ಕಾಳನ್ನ ಮೊಳಕೆ ಕಟ್ಟಿಸಿ 20 ದಿನದಿಂದನೇ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಚೆನ್ನಾಗಿ ಬಾಡಿ ಎಲ್ಲ ವೆಯ್ಟ್ ಗೈನ್ ಆಗಲಿ ಅಂತ ಹೇಳ್ಬಿಟ್ಟು. ಹಾಗಾಗಿ ವೆಯ್ಟ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಒಂದು ಕಡೆಯಿಂದ ಡೆಡ್ ಎಂಡ್ ತನಕನೂ ಕಂಪ್ಲೀಟಾಗಿ ಲಿಫ್ಟ್ ಮಾಡ್ತಾ ಬರ್ತಿದ್ದಾರೆ ಫುಡ್ ಎಲ್ಲನೂ. ಲಾಸ್ಟ್ ಎಂಡಿಂಗ್ ಸ್ಟೇಜಿಗೆ ಬಂದರು ಈಗ ಲಿಫ್ಟಿಂಗು. ನೋಡಿ, ಅಲ್ಲೇ ಪಕ್ಕ ಶೆಡ್ಡಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ಅಲ್ಲೂ ಕೂಡ ಎಲ್ಲ ಲಿಫ್ಟ್ ಮಾಡಿ ಇದು ಕೊನೆಯ ಶೆಡ್ಡಿಗೆ ಬಂದಿದ್ದಾರೆ. ಇನ್ನು ಎರಡು ಶೆಡ್ಡಲ್ಲಿ ಆಲ್ರೆಡಿ ಲಿಫ್ಟ್ ಆಗಿದೆ ಎಲ್ಲ ಕೋಳಿ ಮರಿಗಳದ್ದು ಫೀಡರ್ ಬಾಕ್ಸ್ಗಳು. ನೀರು ಮಾತ್ರ ಕೆಳಗಡೆ ಬಿಟ್ಟಿರ್ತಾರಷ್ಟೆ, ಅದೇನು ತೊಂದರೆ ಇಲ್ಲ, ಅದಕ್ಕೆ ನೀರಾದರೂ ಬೇಕೇ ಬೇಕಲ್ಲ. ಹಾಗಾಗಿ ಈಗ ಫೀಡರ್ ಬಾಕ್ಸ್ ಎಲ್ಲನೂ ಎತ್ತಿ ಮೇಲೆ ಇಡ್ತಿದ್ದಾರೆ. ಈಗ ಎಕ್ಸ್ಟ್ರಾ ಫೀಡರ್ ಬಾಕ್ಸ್ಗಳನ್ನ ಮಡಗಿರ್ತಾರೆ ಅವರು. ಸೊ ಆ ಎಕ್ಸ್ಟ್ರಾ ಫೀಡರ್ ಬಾಕ್ಸ್ ಎಲ್ಲನೂ ತಗೊಂಡು ಒಂದು ಸೈಡ್ಗೆ ಎತ್ತಿಡಕ್ಕೆ ಹೋಗ್ತಿದ್ದಾರೆ. ಇದಕ್ಕೆ ಯಾವುದೇ ರೀತಿಯಾದಂಥ ಹುಕ್ಸ್ನ ಹಾಕಿರಲ್ಲ. ಸೊ ಹಗ್ಗ ಹಾಕಿ ಅದಕ್ಕೆ ನೇತಾಡೋ ಥರ ನಾವು ಮಾಡಿರಲ್ಲ. ಅದು ಎಕ್ಸ್ಟ್ರಾ ಅಂದರೆ ಎಲ್ಲೆಲ್ಲಿ ಜಾಸ್ತಿ ಜಾಗ ಕಾಣಿಸ್ತಿರುತ್ತೆ, ಸ್ಪೇಸ್ ಕಾಣಿಸ್ತಿರುತ್ತೆ, ಅಲ್ಲೆಲ್ಲ ಎಕ್ಸ್ಟ್ರಾ ಫೀಡರ್ ಬಾಕ್ಸ್ಗಳನ್ನ ಇಟ್ಟಿರ್ತಾರೆ. ಅದು ಈಗ ಕೋಳಿಗಳು ಯಾವ ಕಡೆ ತಿರುಗಿದ್ರೂ ಕೂಡ ಒಂದೇ ಥರ ಸಿಗಬೇಕು ಅಂತ ಹೇಳಿ. ಇದೆಲ್ಲ ಎತ್ತಿಟ್ಟಾದಮೇಲೆ ಕೋಳಿನೂ ಆದಮೇಲೆ ಎತ್ಕೊಂಡ್ಮೇಲೆ ಎಲ್ಲ ಗೊಬ್ಬರ ಎಲ್ಲ ತುಂಬಿಕೊಂಡು ಮೇಲ್ಗಡೆ ಧೂಳೆಲ್ಲ ಹೊಡೆದು ಫೀಡರು ಡ್ರಿಂಕರ್ಸ್ ಎಲ್ಲನೂ ನೀಟಾಗಿ ನೀರಲ್ಲಿ ಸೋಪ್ ಹಾಕಿ ತೊಳೆದು ಹಾಗೆ ಪೈಪೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ತುಂಬ ಕೆಲಸ ಇರುತ್ತೆ ಕೋಳಿ ಎತ್ತಿದ ಮೇಲೆ, ಒಂದು 15 ಡೇಸು ಕೆಲಸ ಇರುತ್ತೆ. ಶೆಡ್ಡೆಲ್ಲ ಒಣಗಕ್ಕೆ ಬಿಡಬೇಕು, ಸುಣ್ಣ ಹಾಕಬೇಕು.
ನಾವು ಕೋಳಿ ಎತ್ತೋದು ಫೈನಲ್ ಆಗಿತ್ತಲ್ಲ, ಸೊ ನಿನ್ನೆ ರಾತ್ರಿ ಫೀಡ್ ಹಾಕಿದ್ದು, ಅದಕ್ಕೆ ಫೀಡಿನ ಹಾಕಿರಲಿಲ್ಲ. ತುಂಬ ತುಂಬ ಹಾಕ್ಬಿಡ್ತಾರೆ. ಆಮೇಲೆ ಇವತ್ತು ಫೀಡು ಈಗ ಸಂಜೆ 4 ಗಂಟೆಗೆ ಹಾಕಬೇಕಿತ್ತು, ಲಿಫ್ಟಿಂಗ್ ಇದೆ ಅಂತೇಳಿ ನಾವು ಮತ್ತೆ ಹಾಕಿರಲಿಲ್ಲ ಫೀಡರ್ಸ್ನ. ಅದೆರಡು ಟ್ಯಾಂಕ್ ಕಾಣ್ತಿದೆಯಲ್ಲ ನಮ್ದು, ಅದರಿಂದನೇ ವಾಟರ್ ಸಪ್ಲೈ ಆಗೋದು ಈ ಕೋಳಿ ಮರಿಗಳಿಗೆ. ಇವಾಗ ಕಂಪ್ಲೀಟ್ ಎಲ್ಲ ಎತ್ತಿ ಮಡಗಿದ ಮೇಲೆ ಮೇಲ್ಗಡೆ ಲಿಫ್ಟು ಮಾಡಾಯಿತು, ಎಕ್ಸ್ಟ್ರಾ ಇಟ್ಟಿರೋದೆಲ್ಲನೂ ಎತ್ತಾಯಿತು. ಎತ್ತಾದ್ಮೇಲೆ ಈ ಥರ ಕಾಣಿಸ್ತಿದೆ. ಆಲ್ರೆಡಿ ಅದು 2 ಶೆಡ್ದು ಕೆಲಸ ಮುಗಿದಿದೆ, ಇದು ಲಾಸ್ಟು. ಈಗ ಗಾಡಿಗಳು ಒಂದೊಂದೇ ಒಂದೊಂದೇ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಗಾಡಿಗಳೆಲ್ಲ ಬರ್ತಿದೆ, ಬಂದು ಒಂದೊಂದೇ ಒಂದೊಂದೇ ಗಾಡಿಗಳೆಲ್ಲ ಬಂದು ನಿಂತ್ಕೋತಿದೆ. ಇದು BCC chickens ಅಂತ ಹೇಳಿ ಮೈಸೂರಿಂದ ಬಂದಿದೆ. ಇವಾಗ ಖಾಲಿ ಗಾಡಿಗಳಲ್ಲಿ ಒಳಗಡೆ ಬರೀ ಬಾಕ್ಸ್ ಮಾತ್ರ ತಗೊಂಡು ಬಂದಿರ್ತಾರೆ. ಗಾಡಿಗಳನ್ನ ತಂದು ನಿಲ್ಲಿಸಿ ಬಾಕ್ಸ್ನ ಐದೈದು ಬಾಕ್ಸ್ನ ಎಷ್ಟು ಅವರು ಬಾಕ್ಸ್ ತಂದಿರ್ತಾರೆ ಅಷ್ಟು ಬಾಕ್ಸ್ನ ಫಸ್ಟು ನಮಗೆ ತೂಕ ಕೊಡ್ತಾರೆ. ಕಂಪ್ಲೀಟ್ ಗಾಡಿನ ತೂಕ ಅಂದರೆ ಗಾಡಿ ಒಳಗಡೆ ಇರೋಂಥ ಬಾಕ್ಸ್ಗಳನ್ನ ನಾವು ತೂಕ ತಗೋಬೇಕು. ಇದು ಫಸ್ಟ್ ಮೂರನೇ ಶೆಡ್ಗೆ ಬಂದು ನಿಂತ್ಕೋತಾ ಇದೆ. ಇದೇ ಮೊದಲನೇ ಗಾಡಿ ಬಂದಿದ್ದು. ಇವರು ಒಂದು 9:30ಗೆಲ್ಲ ಬಂದರು, ಬೇಗನೆ ಬಂದರು ಇವರು. ಸೊ ಇವ್ರದ್ದು ಫಸ್ಟೇ ಇತ್ತು ಟೈಮಿಂಗ್ ಸ್ಲಾಟು, ಹಾಗಾಗಿ ಈಗ ಒಂದೊಂದೇ ಬಾಕ್ಸ್ಗಳನ್ನ ಇಟ್ಟು ತೂಕ ತಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತುಂಬ ಇದು ಮೂರನೇ ಶೆಡ್ ಹತ್ರ ಸ್ವಲ್ಪ ಲೈಟು ಪ್ರಾಬ್ಲಮ್ ಆಗಿ ಕರೆಂಟ್ದು ಕಾಣಿಸ್ತಿಲ್ಲ ಕರೆಂಟು ಕರೆಕ್ಟಾಗಿ. ನೋಡಿ ನಮ್ಮದು 2 ಗಾಡಿಗಳನ್ನ ನಿಲ್ಲಿಸಿದ್ದೀವಿ. ಎಲ್ಲ ವೆಹಿಕಲ್ಸ್ ಜಾಸ್ತಿ ಬರುತ್ತೆ ಇವತ್ತು ಅಂತ ಹೇಳ್ಬಿಟ್ಟು. ಈಗ ಎರಡನೇ ಗಾಡಿ ಬರ್ತಿದೆ, ಸೌಜನ್ಯದವ್ರದ್ದು ವೆಹಿಕಲ್ಲು ಚಿಕನ್ಸ್ದು. ಇದು ಬಂದು ಆ ಕಡೆಗೆ ತಗೋತಾ ಇದೆ. ಇವರೆಲ್ಲ ಬಂದು ಸ್ಟಾಕ್ ಆಗ್ತಾರೆ. ಸುಮಾರು ಒಂದು ಸತಿಗೆ ಒಂದೇ ಸತಿ ನಮ್ಮದು ಒಂದು 14 ಟನ್ ತನಕ ಆಗುತ್ತೆ. ಯಾವಾಗಲೂ 12ರಿಂದ 14 ಟನ್ ತನಕ ಕೋಳಿ ತುಂಬ್ತಾರೆ. ಸೊ ಸುಮಾರು ಒಂದು 15, 12 ವೆಹಿಕಲ್ಸ್ ಬರ್ತವೆ ತುಂಬ್ಕೊಂಡು ಹೋಗೋಕ್ಕೆ ಅಂತೇಳಿ. ಒಂದೇ ದಿನ ತುಂಬಲ್ಲ, 4 ದಿನ ಮಾಡ್ತಾರೆ ಇವರು ಪ್ರತಿ ಸಲ. ನಮ್ದು ಇಷ್ಟು ಸಲ ಕೋಳಿ ಎತ್ತದಾಗ್ಲೂ ಒಂದೇ ಒಂದು ಸಲ ಮಾತ್ರ ಕಂಪ್ಲೀಟಾಗಿ ಒಂದೇ ನೈಟಿಗೆ ಎತ್ತಿದ್ರು. ಇದು ಇನ್ನೆಲ್ಲ ಟೈಮಲ್ಲೂ 4 ದಿನ. ಇದು ಸೃಷ್ಟಿ ಹಬ್ಬ ಇನ್ನೂ 2 ದಿನ, ಷಷ್ಠಿ ಹಬ್ಬ ಇನ್ನೂ 2 ದಿನ ಅಂತ ನಾವು ಕೋಳಿ ಎತ್ತಿಸಿದ್ದು. 40 ದಿನ ಆಗೋಗಿತ್ತು ಅಂತೇಳಿ ನಾನು ವೀಡಿಯೋ 2 ದಿನ ಲೇಟಾಗಿ ಹಾಕ್ತಿದ್ದೀನಿ, ಸ್ವಲ್ಪ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಇದ್ದೆ ಅಂತ. ಸೊ ಆರ್ಡರ್ಸ್ ಇಲ್ಲ ಅಂಥೇಳಿ ಅವರು ಒಟ್ಟಿಗೆ ಆರ್ಡರ್ಸ್ ಹಾಕಿರಲಿಲ್ಲ. 3 ದಿನ ಮಾಡಿದ್ರು. 3 ದಿನವೂ ಈ ಥರ ಬೆಳಗಾಲ ನಿದ್ದೆ ಗೆಡ್ಲೇಬೇಕು. ಅವ್ರದ್ದು ಟೈಮ್ ಸ್ಲಾಟ್ ಕೊಟ್ಟಿರ್ತಾರೆ. 3 o'clock ಅಂದರೆ ನಾವು 3 o'clockಗೆ ಅವ್ರಿಗೆ ವೆಯ್ಟ್ ಕೊಡಬೇಕು. ಅದಕ್ಕೂ ಮುಂಚೆ ನಾವು ಹಾಕ್ಬಿಟ್ಟು ಇಟ್ಬಿಡ್ತೀವಿ, ಮಲ್ಕೊಬಿಡ್ತೀವಿ ಅಂದರೆ ಅದು ಕಾಣಿಸ್ತಿದೆಯಲ್ಲ ವೆಯ್ಟ್ ಮಿಷಿನು, ಅದು ಬ್ಲೂಟೂತ್ ಕನೆಕ್ಷನ್ ಇರುತ್ತೆ, ಅದು ಓಪನ್ನೇ ಆಗಲ್ಲ ವೆಯ್ಟ್ ಹಾಕೋಕ್ಕೆ. ನಾವು ಬೇರೆ ವೆಯ್ಟ್ ಮಿಷಿನಲ್ಲಿ ಹಾಕಿದ್ರೆ ಅವ್ರದ್ದು ಕನ್ಸಿಡರ್ ಆಗಲ್ಲ. ಎಲ್ಲ ಆನ್ಲೈನ್ ಪ್ರೋಸೆಸ್ ಮಾಡಿದ್ದಾರೆ, ಯಾವುದು ಮ್ಯಾನ್ಯುಯಲ್ ಇರಲ್ಲ, ನೋಡ್ಕೊಳ್ಳೋಕ್ಕಷ್ಟೇ ಬರ್ತಾರೆ ಸೂಪರ್ವೈಸರು. ನೋಡಿ, ಇದೇ ಥರನೇ ಬಾಕ್ಸ್ಗಳನ್ನ ತೂಕ ಹಾಕಿ ಹಾಕಿ ಅವರು ಸೈಡ್ಗೆ ತಿಟ್ಕೋತಾರೆ. ಕಂಪ್ಲೀಟ್ ಅವ್ರು ಎಷ್ಟು ಬಾಕ್ಸ್ ತಂದಿರ್ತಾರೋ ಅಷ್ಟು ಬಾಕ್ಸು ಎತ್ತಿಟ್ಟು ತೂಕ ಹಾಕಿ ಮಲಗ್ತಾರೆ. 1 hour 2 hours, ಮತ್ತೆ 1 ಗಂಟೆಗೆ ಎದ್ದು ಬಿಡ್ತಾರೆ. ನಾನು ಸ್ವಲ್ಪ ಲೈಟ್ನ ರಿಪೇರಿ ಮಾಡಿಸ್ಬಿಟ್ಟು ಬಲ್ಪ್ ಹಾಕಿ ಹಾಕಿಸ್ದೆ, ತುಂಬ ಕತ್ತಲೆ ಇತ್ತು, ವೀಡಿಯೋ ಮಾಡೋಕ್ಕೆ ಪ್ರಾಬ್ಲಮ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಕರೆಕ್ಟಾಗಿ ಕಾಣಿಸ್ತಿದೆ ಅಂತ ಅನ್ಕೋತಿದ್ದೀನಿ. ಇವಾಗ ಮತ್ತೆ ಹೇಳ್ತೀನಿ, ಅದು ಬಾಕ್ಸ್ಗಳೆಲ್ಲ ವೆಯ್ಟ್ ಹಾಕಿ ಹಾಕಿ ಇಟ್ಟು ಊಟ ಮಾಡಿ ಅವ್ರು 1 hour 2 hour ಮಲ್ಕೋತಾರೆ. ಮತ್ತು 1 ಗಂಟೆಗೆ ಎದ್ದುಬಿಡ್ತಾರೆ. ಎದ್ದರೆ ಅವ್ರು 2 hours ಬೇಕಾಗುತ್ತೆ ಪಾಪ ಕೋಳಿಗಳೆಲ್ಲ ತುಂಬ್ಕೊಳ್ಳೋಕ್ಕೆ. 3 ಗಂಟೆಯಿಂದ 4 ಗಂಟೆಗೆ ತೂಕ ಹಾಕಬೇಕು ಅಂತ ಅವರು OTP ಕಳಿಸಿರ್ತಾರೆ ಕಂಪ್ನಿ ಕಡೆಯಿಂದ. ಆವಾಗ ಟೈಮ್ ಸ್ಲಾಟು ಕೂಡ ಕೊಟ್ಬಿಟ್ಟಿರ್ತಾರೆ. ಅದೇ ಟೈಮ್ ಸ್ಲಾಟಲ್ಲಷ್ಟೇ ಅದು ಬ್ಲೂಟೂತಿಂದ ವೇವಿಂಗ್ ಮಿಷಿನ್ ಆನ್ ಆಗುತ್ತೆ. ಸೊ ಇಲ್ಲಿ ನಾವು ಯಾಮಾರಕ್ಕಾಗಲ್ಲ, ಅವರು ಒಂಚೂರು ನೆಗ್ಲೆಕ್ಟ್ ಮಾಡೋಕ್ಕೂ ಆಗಲ್ಲ. ಆ ಟೈಮ್ಗೆ ಅದು ಆಗಲೇಬೇಕು, ಇಲ್ಲ ಅಂತಂದರೆ ಆರ್ಡರ್ ಕ್ಯಾನ್ಸಲ್ ಆಗಿಬಿಡುತ್ತೆ. ಸೊ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಅವರು ಮುಂಚೆನೇ ಎಲ್ಲ ರೆಡಿ ಮಾಡ್ಕೋತಾರೆ ಈ ಥರ. ಎಲ್ಲ ಕೆಲಸನೂ ತುಂಬ ಕಷ್ಟನೇ, ಯಾವುದೂ ಸುಲಭವಾಗಿ ಸಿಗೋಂಥದ್ದಲ್ಲ. ನಮಗೆ 40 ದಿನ ಸಾಕೋದು ಒಂಥರ ರಿಸ್ಕ್ ಆದರೆ, ಈ 40 ದಿನ ಆದಮೇಲೆ ಇದು ತುಂಬೋದಿದೆಯಲ್ಲ 4 ದಿನ, ಇದು ತುಂಬ ರಿಸ್ಕೆ. 4 ದಿನವೂ ನಿದ್ದೆಗೆಡಬೇಕು, ಮತ್ತು ಅಷ್ಟೇ ನಿಗುವಾಗಿ ನೋಡ್ಕೋಬೇಕು ಇವ್ರನ್ನ. ಅದು ಕೈ ಬೆರಳಲ್ಲಿ ತೂಕನ ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ ಇವರು. ಸೊ ನಮಗೆ ಲಾಸ್ ಆವಾಗ, ಯಾಕಂದರೆ ನಾವು ಎಷ್ಟು ಕಷ್ಟಪಟ್ಟು 40 ದಿನದಿಂದ ಸಾಕಿರ್ತೀವಿ ಅದನ್ನು. ಒಂದು ಸತಿ ಬಂದು ಇವರು ತೂಕದಲ್ಲಿ ತುಂಬ ಮೋಸ ಮಾಡ್ತಾರೆ. ಭಾಳ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಇವರೇ ಅಂತ ಅಲ್ಲ, ಎಲ್ಲ ಚಿಕನ್ ಅವ್ರದ್ದು ಇದೇ ಪ್ರಾಬ್ಲಮ್ಮು ಅಂತ ಹೇಳ್ತಿರ್ತಾರೆ. ನಮಗೂ 3 ಬ್ಯಾಚ್ ತನಕ ಆ ಥರ ಮೋಸ ಆಗಿದೆ. 10 ಟನ್ ಎಷ್ಟೇ ಚೆನ್ನಾಗಿ ಇಳುವರಿ ಕೊಟ್ಟರು 10 ಟನ್ ಮೇಲೆ ಹೋಗ್ತಾನೆ ಇರಲಿಲ್ಲ. ಯಾಕೆ ಈ ಥರ ಆಗ್ತಿದೆ, ಹೆಂಗಿದೆ, ಇಷ್ಟು ಕೋಳಿ ಇಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ, 10 ಟನ್ ಮೇಲೆ ಹೋಗೋದೇ ಇಲ್ವಲ್ಲ ಅಂತ ನಾವು ತುಂಬ ಇದು ಮಾಡ್ತಿದ್ದೋ. ನೋಡಿ 10:15 ಆಯಿತು. ಮತ್ತು ಇನ್ನೊಂದು ಗಾಡಿ ಬಂತು, ಅದು ಕೂಡ ವೆಯ್ಟ್ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಬಾಕ್ಸ್ ವೆಯ್ಟ್ ಕೊಡೋಕ್ಕೆ ಅಂತೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಅವರು ಬಾಕ್ಸ್ ವೆಯ್ಟ್ ಕೊಟ್ಬಿಟ್ಟು ಮಲಗ್ತಾರೆ 1 ಅವರ್ 2 ಅವರ್. ಏನಕ್ಕೆ ಈ ಥರ ಆಗ್ತಿದೆ ಪ್ರಾಬ್ಲಮ್ಮು ಅಂತೇಳಿ ಬಹಳ ತಲೆ ಕೆಡಿಸ್ಕೊಂಡು ಆಮೇಲೆ ಗೊತ್ತಾಯಿತು, ಅವರು ಕೋಳಿ ಗೊಬ್ಬರನೂ ಕೂಡ ಒಳಗಡೆ ಹಾಕೊಬರ್ತಾರೆ ವೆಯ್ಟ್ ಬರಲಿ ಅಂತ ಖಾಲಿ ಬಾಕ್ಸ್ ಇದಕ್ಕೆ. ಆಮೇಲಿಂದ ಖಾಲಿ ಬಾಕ್ಸ್ ಎಲ್ಲ ನಾವು ಈ ಥರ ವೆಯ್ಟ್ ಹಾಕ್ಬಿಟ್ಟು ಅಯ್ಯೋ ಎಲ್ಲ ಮಲಗಿದಾರಲ್ಲ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಣ ಅಂತ ಒಳಗಡೆ ಹೋದರೆ ಆವಾಗ ಅದ್ರದ್ದು ಏನು ಬಂದಿರುತ್ತೆ ಖಾಲಿ ಬಾಕ್ಸ್ ಒಳಗಡೆ ಗೊಬ್ಬರ ಹಾಕ್ಕೊಂಡು ನಮಗೆ ತೂಕ ಮೋಸ ಮಾಡಿರ್ತಾರೋ ಅದನ್ನು ತೆಗೆದು ಎಸ್ದುಬಿಟ್ಟು ಕೋಳಿ ತುಂಬ್ಕೋತಾರೆ. ಸೊ ಅವಾಗ ಏನಾಗುತ್ತೆ, ಖಾಲಿ ಬಾಕ್ಸ್ದು ಮೈನಸ್ ಮಾಡೇ ವೆಯ್ಟ್ ಕೊಡೋದು ನಮಗೆ ಕೋಳಿ ತುಂಬಿದ್ಮೇಲೆ. ಈ ಥರ ಎಲ್ಲ ಮೋಸ ಹೋಗಿದ್ದೀವಿ ನಾವು. ಕೋಳಿ ಸಾಕಾಣಿಕೆ ಮಾಡೋರು ದಯವಿಟ್ಟು ಹುಷಾರಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ಕೋತಿದ್ದೀನಿ ಅಷ್ಟೇ. ನೋಡಿ, ಈ ಥರ ಎಲ್ಲ ವೆಯ್ಟ್ ಕೊಟ್ಟು ಕೊಟ್ಟು ಎತ್ತಿಡ್ತಾರೆ. ಇದೆಷ್ಟು ಆರ್ಡರ್ಸ್ದು ಫಸ್ಟು ಖಾಲಿ ಬಾಕ್ಸ್ ವೆಯ್ಟ್ ತೊಗೋಬೇಕು. ಆಮೇಲಿಂದ ಪ್ರತಿಯೊಂದು ಬಾಕ್ಸ್ನು ಕೂಡ ನಾವು ತುಂಬಿದ ಮೇಲೆ ಚೆಕ್ ಮಾಡ್ಕೋಬೇಕು. ನೋಡಿ, ಇವಾಗ ತುಂಬಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. 3 ಗಂಟೆ ಆಯಿತು. ಸೊ ಕೋಳಿ ತುಂಬಕ್ಕೆ ಅಂತೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದಾರೆ, ತುಂಬಿಟ್ಕೊಂಡಿದ್ದಾರೆ ಅಲ್ಲೆಲ್ಲ. ವೆಯ್ಟ್ ಹಾಕ್ಸಿಲ್ಲ ಅನಿಸುತ್ತೆ, ಇದನ್ನ ವೆಯ್ಟ್ ಹಾಕಿಲ್ಲ, ಹಾಕಿದರೆ ಲೋಡಿಂಗ್ ಸ್ಟಾರ್ಟ್ ಆಗಬೇಕಿತ್ತು. ನೋಡಿ, ಇವಾಗ ತಂದು ತಂದು ಒಳಗಡೆ ತುಂಬ್ತಾ ಇದ್ದಾರೆ. ಇದು ಇವಾಗಲೂ ಕೂಡ ಲೈಟ್ ಆಫಲ್ಲೇ ಇರಬೇಕು. ಇವರು ಕೋಳಿ ತುಂಬಬೇಕಾದ್ರೆ ಕ್ಯಾಮ್ರಾ ಲೈಟ್ನು ಕೂಡ ಆಫ್ ಮಾಡಿಸ್ತಾರೆ. ಕೋಳಿ ಕಣ್ಣುಗಳಿಗೆ ಲೈಟ್ ಬಿದ್ದರೆ ಅದು ಹಾರುತ್ತೆ, ನಮಗೆ ಪರ್ಚುತ್ತೆ, ಸೊ ಹಿಡಿಯೋಕ್ಕಾಗಲ್ಲ. ನೀವೆಲ್ಲ ಲೈಟ್ನು ಆಫ್ ಮಾಡಿ ಅಂತೇಳಿ ಪ್ರತಿ ಸಲ ಕೋಳಿ ತುಂಬಬೇಕಾದ್ರೂ ಈ ಥರ ಲೈಟು ಕ್ಯಾಮ್ರಾ ಪ್ರತಿಯೊಂದನ್ನು ಆಫ್ ಮಾಡಿಸಿ ಅವ್ರು ಕೋಳಿ ತುಂಬ್ಕೊಳ್ಳೋದು. ಒಂದು ಟ್ರೇಗೆ 10, ಈಗ ನಮ್ಮದು 3 kg 3.5 ಎಲ್ಲ ತೂಕ ಬರ್ತಿರೋದ್ರಿಂದ ವೆಯ್ಟ್ ಚೆನ್ನಾಗಿದೆ ಅಂತೇಳಿ ಒಂದು ಟ್ರೇಗೆ 10 10 ಹಾಕ್ಕೊಳ್ಳಿ ಅಂತ ಸೂಪರ್ವೈಸರ್ ಹೇಳಿದ್ದಾರೆ. ಹಾಗಾಗಿ ಇವಾಗ 10 10 ಹಾಕಿಸ್ತಾ ಇದ್ದೀವಿ. ಆಮೇಲೆ ನನ್ನ ಮನೆ ಮುಂದೆ ಸ್ವಲ್ಪ ವೀಡಿಯೋ ಮಾಡ್ಕೋಬೇಕು ಲೈಟ್ ಹಾಕಿ ಅಂಥೇಳಿ ಲೈಟ್ ಹಾಕಿಸ್ದೆ. ಲೈಟ್ ಹಾಕ್ಸಿದ್ಮೇಲೆ ಈ ಥರ ಕಾಣಿಸ್ತಾ ಇದೆ ನೋಡಿ. ಜಾಸ್ತಿ ಹೊತ್ತು ಆನ್ ಮಾಡಿಬಿಟ್ಟಿರಲಿಲ್ಲ, ಜಸ್ಟ್ ನಾನು ವೀಡಿಯೋ ಮಾಡ್ಕೊಳಕ್ಕೊಂದು 3-4 ಮಿನಿಟ್ಸ್ ಅಷ್ಟೇ ಇದು ಆನ್ ಮಾಡಿಸ್ಕೊಂಡಿದ್ದೆ.
ಇವಾಗ ಇವರು ಒಂದು ಸತಿ 10-10 ಕೋಳಿ ತಂದು ಒಂದೊಂದು ಬಾಕ್ಸಿಗೆ ತುಂಬ್ಕೋತಿದ್ದಾರೆ. ಸ್ವಲ್ಪ ವೆಯ್ಟ್ ಕಮ್ಮಿ ಇದ್ದೆ 12 ತುಂಬಿಸ್ಕೋತಾರೆ, 14 ತುಂಬಿಸ್ಕೋತಾರೆ. ನಾವು ಎಷ್ಟು ಕೋಳಿ ಹಾಕೋತಿದ್ದಾರೆ ಅಂತಲೂ ಲೆಕ್ಕ ನೋಡ್ಕೋಬೇಕು. ಅವರು 10 ಹಾಕೋತೀನಿ ಅಂತ ಹೇಳ್ಬಿಟ್ಟು 11 ಹಾಕೊಂಡ್ರೆ ಅವಾಗಲೂ ನಮಗೆ ಮೋಸ ಆಗೋದು. ಎಷ್ಟು ಕೋಳಿನ ಇಷ್ಟು kg ಕೋಳಿ ತುಂಬಿದ್ದಾರೆ ಒಂದು ಈ ಕಂಪ್ನಿಯವರು. ಎಷ್ಟು ಕೋಳಿ ಅವರು 100 ಬಾಕ್ಸ್ ತರ್ತೀನಿ ಅಂತ ಹೇಳಿದರು. 100 ಬಾಕ್ಸು ಲೆಕ್ಕ ಕೊಟ್ಟಿರ್ತಾರೆ ನಮಗೆ. 100 ಬಾಕ್ಸಿಗೆ 10 ಕೋಳಿ ಹಂಗಾದರೆ ಅದು ಎಷ್ಟು ಹೋಗುತ್ತೋ ಅಷ್ಟೇ ಇರಬೇಕು. ಅಪ್ಪಿ ತಪ್ಪಿ ಏನಾದರೂ ಒಂದು ಕೋಳಿ 2 ಕೋಳಿ ಅವರು ಎಕ್ಸ್ಟ್ರಾ ತುಂಬ್ಕೊಬಿಟ್ಟಿದ್ರೆ ನಮಗೆ ಲೆಕ್ಕ ಮೈನಸ್ ಮಾಡಬೇಕಾದ್ರೆ ಇನ್ನು ಮಿಕ್ಕಿದ ಕೋಳಿ ಎಲ್ಲಿ ಅಂತ ನಮ್ಮನ್ನು ಕೇಳ್ತಾರೆ. ಸೊ ನಾವು ಅದು ಲೆಕ್ಕ ಕರೆಕ್ಟಾಗಿ ಕೊಡಲಿಲ್ಲ ಅಂದರೆ ನಮ್ಮ ಪೇಮೆಂಟಲ್ಲಿ ಅಮೌಂಟೆಲ್ಲ ಹಿಡ್ಕೊಬಿಡ್ತಾರೆ. ನಾವು ಕೋಳಿನೂ ಕೂಡ ಅವ್ರ ತೂಕ ಅಲ್ಲದೇ ಎಷ್ಟು ಕೋಳಿ ಹಾಕೋತಿದ್ದಾರೆ ಅಂತಲೂ ನಾವು ನೋಡ್ಕೋಬೇಕು. ಒಂದೂ ಕೂಡ ಎಕ್ಸ್ಟ್ರಾ ಹಾಕೊಳ್ಳೋಕ್ಕೆ ಬಿಡಬಾರ್ದು ನಾವು. ಇದು ಕೂಡ ತುಂಬ ರಿಸ್ಕೇನೆ, ಒಬ್ರ ಕೈಲಿ ನೋಡ್ಕೊಳಕ್ಕಾಗಲ್ಲ. ನಮ್ಮವರೇನೆ ಒಂದಿಬ್ಬರು ಇರಲೇಬೇಕು ನೋಡ್ಕೊಳಕ್ಕೆ, 2-3 ಜನ. ಹಾಗಾಗಿ ಕೋಳಿ ತುಂಬಬೇಕಾದ್ರೆ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಸತೀಶಣ್ಣ ಎಲ್ಲರೂ ನೋಡ್ಕೋತೀವಿ. ಎಷ್ಟು ನಿಗವಾಗಿ ನೋಡಿಕೊಂಡ್ರು ಸುಮಾರು ಸಲ ನಮಗೆ ಮೋಸ ಆಗ್ಬಿಟ್ಟಿದೆ. ಏನು ಬೇಜಾರಂದರೆ 40 ದಿನ ಅಷ್ಟು ಕಷ್ಟಪಟ್ಟಿರ್ತೀವಿ, ಇವ್ರು ಒಂದು ನೈಟಲ್ಲಿ ಬಂದು ಯಾಮಾರಿಸ್ಬಿಡ್ತಾರಲ್ಲ ಅಂತ ಬೇಜಾರಾಗುತ್ತೆ. ಎಲ್ಲರೂ ಇರಲ್ಲ, ಎಲ್ಲ ಚಿಕನ್ಸ್ ಅವರು ಪಾಪ ಆ ಥರ ಇರಲ್ಲ, ಯಾರೋ ಒಬ್ಬರು. ಯಾಕಂದರೆ ನಮಗೆ 2-3 ಜನ ಸಿಗಾಕೋಬಿಟ್ಟಿದ್ದಾರೆ. ಹಾಗಾಗಿ ಅವ್ರು ಮಾಡೋದ್ರಿಂದ ಎಲ್ಲರೂ ನಾವು ಅನುಮಾನ ದೃಷ್ಟಿಲೇ ನೋಡ್ತೀವಿ. ನೋಡಿ, ಎಲ್ಲ ಕೂಡ ಇವಾಗ ತುಂಬಿ ಇಟ್ಕೊಂಡಿದ್ದಾರೆ. ಇವಾಗ ಬ್ಲೂಟೂತ್ ಆನ್ ಆಗುತ್ತೆ, ಆನ್ ಮಾಡ್ಕೋತಾರೆ. ಅವ್ರ ಕಂಪ್ನಿಯಿಂದ ಏನು ಟೈಮ್ ಸ್ಲಾಟ್ ಕೊಟ್ಟಿರ್ತಾರೆ ಆ ಟೈಮ್ ಸ್ಲಾಟಲ್ಲಿ ಇದನ್ನೂ ಕೂಡ ಐದೈದು ಬಾಕ್ಸ್ನ ಅವರು ತೂಕ ಮಾಡ್ಕೋತಾರೆ. ತೂಕ ಮಾಡಿ ಮಾಡಿ ಒಳಗಡೆಗೆ ಎತ್ತಿಟ್ಕೋತಾರೆ ಅವ್ರ ಗಾಡಿ ಒಳಗಡೆಗೆ. OTP merge ಆಗಿರುತ್ತೆ ಇವಾಗ, ಅವ್ರದ್ದು ನಮ್ದಿಬ್ಬರದು ಮರ್ಜಾಗಿ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಿದ್ದಾರೆ ಇವಾಗ ತುಂಬ್ಕೊಳ್ಳೋದನ್ನ ಗಾಡಿ ಒಳಗಡೆಗೆ. ನೋಡ್ತಿದ್ದೀರಲ್ಲ, ನಮ್ಮ ವೀಡಿಯೋಸ್ ಎಲ್ಲನೂ ಪೂರ್ತಿ ನೋಡಿ, ಸ್ಕಿಪ್ ಮಾಡ್ದೇನೆ. ಮುಂದಿನ ದಿನಗಳಲ್ಲಿ ಇದು ಎಷ್ಟು ಪ್ರೊಡಕ್ಷನ್ ಕಾಸ್ಟ್ ಎಷ್ಟಾಗುತ್ತೆ, ಅವ್ರು ಯಾವ ಥರ ನಮಗೆ ಲೆಕ್ಕಾಚಾರ ಹಾಕಿ 1 kg ಇಷ್ಟು ಅಂತ ಯಾವ ಥರ ದುಡ್ಡು ಕೊಡ್ತಾರೆ, ಪೇಮೆಂಟ್ ಯಾವ ಥರ ಬರುತ್ತೆ, ಒಳ್ಳೆ ಇಳುವರಿಗಾದರೆ ಎಷ್ಟು ಬರುತ್ತೆ, ನಾರ್ಮಲ್ ಆದರೆ ಎಷ್ಟು ಬರುತ್ತೆ, ತುಂಬ ವರ್ಸ್ಟ್ ಕಮ್ ವರ್ಸ್ಟ್ ಕೇಸಲ್ಲಾದರೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ನಾನು ನಿಮಗೆ ಡೀಟೈಲಾಗಿ ಹೇಳ್ತೀನಿ. ನಾವು ಫಸ್ಟ್ ಡೇಯಿಂದ 40 ಡೇಸ್ ತನಕ ಒಂದು ಫೈಲ್ನ ಮೇಂಟೈನ್ ಮಾಡಿಸ್ತಾರೆ. ಈ ಹಾಸ್ಪಿಟ್ಲ್ಗಳಲ್ಲಿ ಫೈಲ್ ಮೇಂಟೈನ್ ಮಾಡ್ತಾರಲ್ಲ ಆ ಥರ ಪ್ರತಿ ದಿನ ಅದಕ್ಕೆ ಏನು ಔಷಧಿ ಹಾಕ್ತಾರೆ, ಎಷ್ಟು ಫೀಡ್ ತಿಂತೆ, ಎಷ್ಟು ಮಾರ್ಟಾಲಿಟಿ ಆಗಿದೆ, I mean death ಆಗಿದೆ, ಎಷ್ಟು ಮರಿಗಳು ಏನಾದರೂ ಕಾಯಿಲೆ ಇದೆಯಾ, ರೋಗ ಇದೆಯಾ, ಪ್ರತಿ ಒಂದನ್ನು ಚೆಕ್ ಮಾಡ್ಕೊಂಡು ಅಲ್ಲಿ ಎಂಟ್ರಿ ಮಾಡ್ತಿರ್ತಾರೆ. ಅದನ್ನೆಲ್ಲ ಅದರಲ್ಲಿ ಪ್ರೊಡಕ್ಷನ್ ಕಾಸ್ಟ್ ಎಷ್ಟಾಗಿದೆ.
ಅನ್ನೋದೆಲ್ಲ ಕೂಡ ಮೆನ್ಷನ್ ಮಾಡಿರ್ತಾರೆ. ಪ್ರತಿಯೊಂದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ 8th ಬ್ಯಾಚ್ದು ಪೇಮೆಂಟ್ ಎಷ್ಟು ಬಂತು ಅಂತ ನಾನು ನಿಮ್ಗೆ ಹೇಳ್ತೀನಿ. 1 kgಗೆ ಎಷ್ಟು ದುಡ್ಡು ಕೊಟ್ಟರು, ನಮ್ದು ಎಷ್ಟು ಟನ್ ಆಯಿತು ಕೋಳಿಗಳು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ ನಿಮಗೆ. ನಮ್ಮ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋನ ನೋಡಿ. ನನಗೂ ಕೂಡ ನೀವು ವೀಡಿಯೋಸ್ ಎಲ್ಲ ನೋಡಿ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಈ ಸಪೋರ್ಟ್ ಮಾಡಿದ್ರೆ ವೀಡಿಯೋಸ್ ಎಲ್ಲ ಮಾಡಿ ಹಾಕೋಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಕೇಳ್ಕೊತಿದ್ದೀನಿ. ನಾವೆಲ್ಲ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀವಿ ಅನ್ನೋದನ್ನ ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮ ವೀಡಿಯೋಸ್ಗೆಲ್ಲ. ಮುಂದಿನ ದಿನಗಳಲ್ಲಿ ಈಗ ನೆಕ್ಸ್ಟ್ 9th ಬ್ಯಾಚ್ದು ಕ್ಲೀನಿಂಗು ಮತ್ತು ಯಾವ ಥರ ಮರಿ ಬಿಡಿಸ್ಕೋತೀವಿ, ಅದಕ್ಕೂ ಮುಂಚೆ ಏನು ರೆಡಿ ಮಾಡ್ಕೋಬೇಕು ನಾವು, ಎಷ್ಟು ಯಾವ್ಯಾವ ಥರ ಪ್ರಾಬ್ಲಮ್ಸ್ ಇರುತ್ತೆ ಪ್ರತಿಯೊಂದನ್ನು ನಾನು ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಮತ್ತೆ ಮತ್ತೆ ಕೇಳ್ಕೊತಿದ್ದೀನಿ. ನೋಡಿ, ಇವಾಗೆಲ್ಲ ಲೋಡಿಂಗ್ ಆಗ್ತಿದೆ. ಲೋಡಿಂಗ್ ಆದಮೇಲೆ ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ.